ಕೃಷಿ ಕ್ಷೇತ್ರಕ್ಕೆ ಅಡ್ಡ ಗೋಡೆಯಾಗಿ ಸರ್ಕಾರದ ನೀತಿ ನಿರ್ಧಾರಗಳು ಇವತ್ತು ಆಗ್ತಾ ಇದ್ದಾವೆ. ಫಲವತ್ತಾದ ಕೃಷಿ ಭೂಮಿಯನ್ನ ವಿವಿಧ ಉದ್ದೇಶಗಳಿಗಾಗಿ, ಅನವಶ್ಯಕ ಉದ್ದೇಶಗಳಿಗಾಗಿ ಬಂಡವಾಳಶಾಹಿಗಳ ಅವರಿಗೆ ಹಸ್ತಾಂತರ ಮಾಡೋದಕ್ಕೋಸ್ಕರ ಸರ್ಕಾರದ ಒಂದು ರಿಯಲ್ ಎಸ್ಟೇಟ್ ದಂಧೆಯ ಮುಖಾಂತರ ಸಾಕಷ್ಟು ಫಲವತ್ತಾದ ಭೂಮಿ ಬಂಡವಾಳಶಾಹಿಗಳ ಕೈಗೊಂಬೆ ಕೈ ಸೇರ್ತಾ ಇದೆ ಇವತ್ತು. ಈ ಸರ್ಕಾರಕ್ಕೆ ಒಂದಿಷ್ಟಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಆಹಾರಕ್ಕಾಗಿ ವಿದೇಶಗಳಲ್ಲಿ ಬೇಟೆ ಭಿಕ್ಷೆ ಬೇಡ್ತಿತ್ತು. ಅಂತ ಭಿಕ್ಷೆ ಬೇಡ ಅಂತ ಸಂದರ್ಭನ ಇವತ್ತು ನೂರಾರು ದೇಶಗಳಿಗೆ ರಫ್ತು ಮಾಡ್ತಕ್ಕಂತ ಸ್ಥಿತಿಗೆ ತಂದಿರತಕ್ಕಂಥದ್ದು ಕೃಷಿ ಕ್ಷೇತ್ರ. ಕೃಷಿ ಕ್ಷೇತ್ರಕ್ಕೆ ನಾವು ಇದುವರೆಗೂ ಹಾಕಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗ ಕೃಷಿ ಕ್ಷೇತ್ರಕ್ಕೆ ಹೂಡಿರ್ತಕ್ಕಂಥ ಬಂಡವಾಳವನ್ನ ಯಾವುದೇ ಸರ್ಕಾರ ಗಣನೆಗೆ ತೆಗೆದುಕೊಂಡಿಲ್ಲ. ಯಾವುದೋ ವಿದೇಶಿ ಕಂಪನಿಗಳು ನೂರಾರು ಕೋಟಿ ಕೊಡ್ತೀವಿ ಅಂತಂದ್ರೆ ಬಂದ್ರೆ ಅವ್ರಿಗೆ ನೀರು, ಭೂಮಿ ಎಲ್ಲವನ್ನೂ ಕೊಟ್ಟು ಅಲ್ಲಿರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ನಿರ್ಧಾರಗಳು ಎಲ್ಲಾ ಸರ್ಕಾರಗಳು ಮಾಡ್ತಾ ಇದೆ. ಆದ್ರೆ ಸರ್ಕಾರಕ್ಕೆ ಇವತ್ತು ನಾವು ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಹೈನುಗಾರಿಕೆಗಾಗಿ ನಾವು ಹಾಕಿರ್ತಕ್ಕಂಥ ಬಂಡವಾಳ ಎಷ್ಟು? ರಾಜ್ಯದ ಕೃಷಿ ಭೂಮಿಯನ್ನ ಆಹಾರ ಉತ್ಪಾದನೆಗಾಗಿ, ಕೃಷಿ ಆಹಾರ ಬೆಳೆಯೋದಕ್ಕೋಸ್ಕರ ರಾಜ್ಯದ ಕೃಷಿ ಭೂಮಿಯನ್ನ ಒಮ್ಮೆ ಉಳುಮೆ ಮಾಡಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೇವೆ. ಇದನ್ನ ಯಾವ್ದಾದ್ರು ಸರ್ಕಾರ ಕೇಳಿದೀವ ನಾವು? ನಮ್ಮ ಸ್ವಂತ ಬಂಡವಾಳ ಸಾಲ ಸೋಲ ಮಾಡಿ ಬೋರ್ವೆಲ್ಗಳನ್ನ ಹಾಕಿಸಿ ಕೋಟ್ಯಾಂತರ ರೂಪಾಯಿ ಬೋರ್ವೆಲ್ಗಾಗಿ ಬಂಡವಾಳವನ್ನು ಹಾಕಿದ್ದೇವೆ. ತಮ್ಮ ಸ್ವಂತ ಬಂಡವಾಳದಿಂದ ದೇಶದ ಆಹಾರ ಭದ್ರತೆಯನ್ನು ಕಾಪಾಡೋದ್ರ ಜೊತೆಗೆ ಬೆಂಗಳೂರು ಗ್ರಾಮ.
ನಾವ್ ಇವಾಗೆಲ್ಲ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಗಿರೋ ಜನಗಳೆಲ್ಲ ಒಬ್ಬರೂರೆಲ್ಲ ಸತ್ತೋತೀವಿ. ಆದ್ರಿಂದ ಯಾವುದೇ ವಿಧವಾಗಿ ನಮ್ಮ ಮುಂದಿನ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ನಾವು ಜಮೀನು ಉಳಿಸ್ಕೋಬೇಕು. ಇವತ್ತು ಏನು ಒಂದೂವರೆ ಕೋಟಿ ಇರುವಂತ ಜಮೀನು ಹತ್ತು ಕೋಟಿ ಮಾಡಿ ನಿಮ್ಮ ಮಕ್ಕಳಿಗೆ ಆಸ್ತಿ ಇಟ್ಟಂಗಾಗ್ತದೆ. ದಯವಿಟ್ಟು ಈ ಹೋರಾಟಕ್ಕೆ, ಈ ನಮ್ಮ ಏನು ಹೋರಾಟ ಸಮಿತಿಗೆ ಬೆಂಬಲ ಸೂಚಿಸಿ ತಾಲೂಕಿನ ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳು, ಕಮ್ಯುನಿಸ್ಟ್ ಪಕ್ಷದವರು ಮತ್ತೆ ನಮ್ಮ ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲ ಬೆಂಬಲ ಸೂಚಿಸಿ ನಮ್ಮ ಒಂದು ಹೋರಾಟಕ್ಕೆ, ನಮ್ಮ ಸಮಿತಿಗೆ ಬೆಂಬಲ ಸೂಚಿಸಿ ಈ ಹೋರಾಟಕ್ಕೆ ಆಗೋದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಸಮಿತಿ ಪರವಾಗಿ, ಹೋರಾಟ ಸಮಿತಿ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಈ ಮನವಿಯನ್ನು ತಹಶೀಲ್ದಾರ್ ಸಾಹೇಬರಿಗೆ ಅರ್ಪಿಸ್ತೇವೆ.
ಜಿಲ್ಲಾಧಿಕಾರಿಗಳು ಕೊಡ್ಬೇಕು.
ಹೇಳಿರೋ ಏನು ನಮ್ಮ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರು, ಹಾಲಿ ಶಾಸಕರ ಸಮ್ಮುಖದಲ್ಲಿ ನಮ್ಮ ಈ ಮನವಿಯನ್ನ.